ಸರ್ಕಾರಿ ಜಮೀನು ಒತ್ತುವರಿ ಮಾಡಿ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದಷ್ಟು ಆ belagavi khanapura ತಾಲೂಕಿನ ಬಸ್ತಿಗಲ್ಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಗ್ರಾಮದ ರಿಜಿಸ್ಟರ್ ನಂಬರ್ ಎಂಬತ್ತರಲ್ಲಿ ಸರ್ಕಾರಿ ಜಾಗ ಇದೆ. ಶ್ರೇಣಿಕಾ ಜನಗೂಡು ಎಂಬ ಎನ್ನುವವರು ಒತ್ತುವರಿ ಮಾಡಿಕೊಂಡು ಶೆಡ್ ಅನ್ನ ನಿರ್ಮಿಸಿಕೊಂಡಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. ಅದನ್ನ ಕೂಡಲೇ ತೆರವುಗೊಳಿಸಬೇಕು ಅಂತ ಹೇಳಿ ಸಾರ್ವಜನಿಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಎದುರು ಅನಿರ್ದಿಷ್ಟಾವಧಿ ಧರಣಿಯನ್ನ ನಡೆಸಿದ್ರು. ಇನ್ನ ಈ ಜಮೀನು ಸಾರ್ವಜನಿಕರ ಸಂಚಾರಕ್ಕೆ ಉಪಯೋಗ ಆಗಿರುವಂತದ್ದು. ಇಲ್ಲಿ ಜೈನ ಸಮಾಜದ ಬಸದಿ ಕೂಡ ಇದೆ. ಅಲ್ಲಿ ಸಾರ್ವಜನಿಕರು ಹೋಗದಂತೆ ಒತ್ತುವರಿ ಮಾಡಿಕೊಂಡು ತೊಂದರೆ ಕೊಡ್ತಾ ಇದ್ದಾರೆ. ಮತ್ತೆ ಮಳೆಗಾಲದಲ್ಲಿ ಗ್ರಾಮದ ನೀರು ಇಲ್ಲಿ ದಾಟಿ ಹೋಗುತ್ತದೆ. ಶೆಡ್ ನಿರ್ಮಿ ನಿರ್ಮಾಣ ಮಾಡಿರೋದ್ರಿಂದ ಎಲ್ಲಾ ನೀರು ಕೂಡ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗ್ತಾ ಇದೆ ಅಂತ ಹೇಳಿ ಸಾರ್ವಜನಿಕರು ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ.
ಇಲ್ಲಿ ಕೋರ್ಟ್ಗೆ ಏನು ಮಾಡಿದಾರೆ ಅವ್ರು ಪಂಚಾಯತಿ ಅವ್ರು ರೀ, ಇಲ್ಲಿ ಮನಿಗಳು ಇಲ್ಲ ಅಂತೇಳಿ ಕೊಟ್ಟಾರ. ಕೇಸ್ ಗೆಲ್ತೈತ್ರಿ.
ಇದು ಹುಚ್ಚ ರೋಡ್ ನೋಡ್ರಿ.
ಇದು ಉತ್ತರ ರೋಡ್ರಿ ಹಿಂಗ.
ಹಾಂ ಹಾಂ.
ಎಸ್ಸೇನು ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡು ಶೆಡ್ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಖಾನಾಪುರ ತಾಲೂಕಿನ ಬಸ್ತಿಗಲ್ಲಿಯಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಈ ಕುರಿತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಅಲ್ಲಿನ ಸಾರ್ವಜನಿಕರು. ಎಸ್ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಶಶಿಕಾಂತ್ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಶಶಿಕಾಂತ್, ಏನೆಲ್ಲ ಅಪ್ಡೇಟ್ಸ್ ಇದೆ? ಇಲ್ಲಿ ಸರ್ಕಾರಿ ಜಮೀನನ್ನ ಯಾಕೆ ಒತ್ತುವರಿ ಮಾಡ್ಕೊಂಡಿದ್ದಾರೆ? ಅಲ್ಲಿ ಶೆಡ್ ನ ಯಾಕೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ?
ಇದು ಖಾನಾಪುರ ತಾಲೂಕಿನ ಹಿರೇಹಟ್ಟಿಹೊಳಿ ಅನ್ನುವಂತ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಇದೇ ಈ ಗ್ರಾಮ ಅಂತಂದ್ರೆ ಇದು ಪುನರ್ವಸತಿ ಆಗಿರುವಂತ ಒಂದು ಗ್ರಾಮ ಗ್ರಾಮ ಅಂದ್ರ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ಅಂಚಿನಲ್ಲಿ ಬರುವಂತ ಈ ಗ್ರಾಮ. ಈ ಗ್ರಾಮ ಕೆಲವು ಸಲ ಏನಾಗತ್ತೆ ಅಂದ್ರೆ ಹೆಚ್ಚು ಮಳೆ ಆದಾಗ ಮಳೆ ನೀರು ಆ ಬಂದು ಮುಳುಗಡೆ ಆಗ್ತಿತ್ತು. ಆ ಸಂದರ್ಭದಲ್ಲಿ ಈ ಗ್ರಾಮನ್ನ ಸ್ಥಳಾಂತರಿಸಿ ಹೊಸ ಗ್ರಾಮನ್ನ ನಿರ್ಮಾಣ ಮಾಡಿರುವಂತದ್ದು. ಆದ್ರೆ ಈಗ ಆ ಸರ್ಕ ಹೀಗಾಗಿ ಅಲ್ಲಿ ಸರ್ಕಾರಿ ಜಮೀನ ಬಹಳ ಇದೆ. ಈ ಗ್ರಾಮ ಸುತ್ತಮುತ್ತ ಎಲ್ಲ ಸರ್ಕಾರಿ ಜಮೀನು ಹೆಚ್ಚಿದೆ.
ಹ್ಮ್ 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 ಹ್ಮ್
ಆದ್ರೆ ಆ ಹಳ್ಳಿಯಲ್ಲಿ ಒಂದು ಬಸ್ತಿ ಗಲ್ಲಿ ಅಂತಿದೆ. ಆ ಬಸ್ತಿ ಗಲ್ಲಿಯಲ್ಲಿ ಜೈನ ಸಮುದಾಯಕ್ಕೆ ಸಂಬಂಧಪಟ್ಟಂತ ಒಂದು ಆ ಇದು ಇದೆ, ಬಸ್ತಿ ಇದೆ, ಜೈನ್ ಬಸ್ತಿ.
ಸರಿ.
ಆ ಬಸ್ತಿಗೆ ಸಂಪರ್ಕ ಕಲ್ಪಿಸುವಂತ ಒಂದು ರಸ್ತೆ, ಆ ರಸ್ತೆ ಸರ್ವೆ ನಂಬರ್ ಎಂಬತ್ತು ಅಂತ ಆಗತ್ತೆ.
ಹ್ಮ್ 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 ಹ್ಮ್
ಈ ಎಂಬತ್ತು ಸರ್ವೆ ನಂಬರು ಎಂಬತ್ತು ಒಂದು ಸರ್ವೆ ನಂಬರ್ ಇರುವಂತ ವ್ಯಕ್ತಿ ಆ ಎಂಬತ್ತು ಸರ್ವೆ ನಂಬರ್ ಕೂಡ ತನಗೇ ಸೇರ್ತತಿ ಅನ್ನುವಂತ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ಅತಿಕ್ರಮಣ ಮಾಡಿರುವಂತದ್ದು.
ಹ್ಮ್ ಈಗ ಏನು ಎಂಬತ್ತೊಂದು ಮತ್ತೆ ಎಂಬತ್ತು ಇವೆರಡು ನಂದೇ ಅನ್ನೋ ತರ ಈಗ ಅಲ್ಲಿ ಜಾಗವನ್ನ ಆಕ್ರಮಣ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀರಿ. ಈಗ ಅಧಿಕಾರಿಗಳು ಭೇಟಿ ನೀಡಿದಾರಾ ಈ ಕುರಿತಾಗಿ?
ಇದು ಇವತ್ತೇ ನಡೆದಿರುವಂತದಲ್ಲ, ಹಲವಾರು ಬಾರಿ ಈ ಹೋರಾಟ ನಡೀತಾ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಅಧಿಕಾರಿಗಳು ಬಂದು ಕಲ್ ಹಲವಾರು ಭರವಸೆ ಭರವಸೆಗಳನ್ನು ಕೊಟ್ಟಾಗ ಹೋರಾಟಗಳನ್ನು ಕೈ ಬಿಡ್ತಾ ಬಂದಿದ್ದಾರೆ ಸಾರ್ವಜನಿಕರು. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಅಲ್ಲಿ ಆ ಬಸ್ತಿಗೆ ಸಾರ್ವಜನಿಕರು ಹೋಗೋದಕ್ಕೆ ರಸ್ತೆ ಇಲ್ಲ.
ಹ್ಮ್
ಮುಖ್ಯವಾಗಿ ಅಲ್ಲಿ ರಸ್ತೆನೇ ಬಂದಾಗ್ಬಿಟ್ಟಿದೆ. ಅದ್ರ ಜೊತೆಗೆ ಅಲ್ಲಿ ಊರಲ್ಲಿರುವಂತ ಎಲ್ಲಾ ಗಟಾರಿ ನೀರುಗಳು ಪಾಸ್ ಆಗಿ ಹೋಗುವ ಹೋಗುವಂತ ಒಂದು ಸ್ಥಳ ಅದು. ಈಗ ಅವರಲ್ಲಿ ಶೆಡ್ ನಿರ್ಮಾಣ ಬಂದಂತ ಗಟಾರಿ ನೀರೆಲ್ಲ ಬಂದು ಅಲ್ಲಿ ಶೇಖರಣೆ ಆಗ್ತಿದೆ. ಶೇಖರಣೆ ಆಗಿ ಸ್ಟಾಕ್ ಆಗೋದ್ರಿಂದ ಅಲ್ಲಿ ಸಾಂಕ್ರಾಮಿಕ ರೋಗ ಹರಡುವಂತ ಒಂದು ಭೀತಿಯನ್ನ ಎದುರಿಸ್ತಾ ಇದ್ದಾರೆ ಅಕ್ಕಪಕ್ಕದಲ್ಲಿರುವಂತ ಸಾರ್ವಜನಿಕರು.
ಸರಿ ಸರಿ, ಈಗ ಇಲ್ಲಿ ಸಾಂಕ್ರಾಮಿಕ ರೋಗಗಳ ಭಯದಲ್ಲಿದ್ದಾರೆ ಮತ್ತೆ ಇಲ್ಲಿ ಅನಧಿಕೃತವಾಗಿ ಶೆಡ್ ನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದಾಗ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಕ್ರಮ ಕೈಗೊಂಡಿಲ್ಲ ಶಶಿಕಾಂತ್ ಇನ್ನು?
ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ಅದು ಏನಾಗಿದೆ ಅಂದ್ರೆ ಎಂಬತ್ತೊಂದು ಸರ್ವೆ ನಂಬರ್ ಏನಿತ್ತಲ್ಲ ಆ ಸಮಯದಲ್ಲಿ ಈ ಸಮಸ್ಯೆ ಎದ್ದಾಗ ಆತ ಕೋರ್ಟ್ ನಲ್ಲಿ ಅದನ್ನ ಕೇಸ್ ಹಾಕಿದ್ದಾನೆ.
ಸರಿ.
ಎಂಬತ್ತೊಂದು ಸರ್ವೆ ನಂಬರ್ ಇದ್ದಾಗ ಅದು ಕೋರ್ಟ್ ಅಲ್ಲಿ ಕೇಸ್ ಇರೋದ್ರಿಂದ ಈ ಎಂಬತ್ತು ಸರ್ವೆ ನಂಬರ್ ಆತನಿಗೆ ಸಂಬಂಧ ಇಲ್ಲ.
ಹ್ಮ್ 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 ಸರಿ, ಆಯ್ತು.
ಆದ್ರೂ ಕೂಡ ಅಧಿಕಾರಿಗಳು ಅಧಿಕಾರಿಗಳಿಗೆ ಸಾರ್ವಜನಿಕರ ಪ್ರಶ್ನೆ ಕೇಳಿದಾಗ ಏನ್ ಹೇಳ್ತಾರಂದ್ರೆ ಆ ಎಂಬತ್ತೊಂದು ಸರ್ವೆ ನಂಬರ್ ಇರುವಂತ ಕೇಸನ್ನೇ ಎಂಬತ್ತು ಸರ್ವೆ ನಂಬರ್ಗೂ ಅನ್ವಯ ಆಗೋ ರೀತಿ ಒಳಗೆ ಅವ್ರು ಉತ್ತರ ಕೊಡ್ತಾ ಇದ್ದಾರೆ.
ಹ್ಮ್ ಎಸ್ ಹೇಳಿ
ಸಾರ್ವಜನಿಕರು ಕೇಳೋ ಪ್ರಶ್ನೆ ಏನಂದ್ರೆ
ಹೇಳಿ ಶಶಿಕಾಂತ್.
ಸಾರ್ವಜನಿಕರು ಕೇಳೋ ಪ್ರಶ್ನೆ ಏನಂದ್ರೆ ಎಂಬತ್ತೊಂದು ಸರ್ವೆ ನಂಬರ್ ಆತನಿಗೆ ಬಿಟ್ಬಿಡಿ, ನಮಗೆ ಎಂಬತ್ತು ಸರ್ವೆ ನಂಬರ್ ಏನಿದೆಯಲ್ಲ ಅದರಲ್ಲಿ ನಮಗೆ ತೆರವುಗೊಳಿಸಿ ನಮಗೆ ಸಾರ್ವಜನಿಕರಿಗೆ ಬೇಕಾದಂತ ಕೆಲಸಕ್ಕೆ ನೀವು ಅನುವು ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹೌದು, ಕರೆಕ್ಟ್ ಅಲ್ವಾ ಅವ್ರು ಹೇಳ್ತಾ ಇರೋದು? ಇದಕ್ಕೆ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ?
ಅದೇ ಅಧಿಕಾರಿಗಳು ಅದು ಸರ್ವೆ ಮಾಡ್ಬೇಕು, ಸರ್ವೆ ಮಾಡಿ ನೋಡ್ಬೇಕು, ಏನೋ ಒಂದು ಉಡಾಫೆ ಉತ್ತರಗಳನ್ನು ಕೊಡುವಂತ ಕೆಲಸ ಮಾಡ್ತಾ ಬಂದಿದ್ದಾರೆ ಇವತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ
ಎಷ್ಟು ದಿನಗಳಿಂದ ಇದೇ ತರ ಉಡಾಫೆ ಉತ್ತರವನ್ನ ಕೊಡ್ತಿದ್ದಾರೆ ಹಾಗಾದ್ರೆ?
ಸುಮಾರು ಹತ್ತು ವರ್ಷಗಳಿಂದ ಇಲ್ಲಿ ಸಮಸ್ಯೆ ಇದೆ ಅಂತ ಅವ್ರು ಹೇಳ್ತಾರೆ ಸಾರ್ವಜನಿಕರು.
ಹ್ಮ್ ಹ್ಮ್.
ಈಗ ಇವತ್ತು ಏನಾಗಿದೆ ಅಂದ್ರೆ ಇವತ್ತು ಪೂರ್ತಿ ಗಟ್ಟಿಯಾಗಿ ನಿಂತದ್ರೆ ಜನ. ಈಗ ಇವತ್ತು ಆ ನ್ಯಾಯ ಸಿಗುವವರೆಗೂ ಅದು ಸರಿಪಡಿಸುವವರೆಗೂ ನಾವು ಈ ಹೋರಾಟನ ಕೈ ಬಿಡುವುದಿಲ್ಲ ಅಂತ ನಿರಂತರವಾಗಿ ನಿನ್ನೆಯಿಂದನೂ ಶುರುವಿದೆ ಇದು ಹೋರಾಟ.
ಎಸ್, ಹೌದು, ಖಂಡಿತವಾಗಿ.
ಅದಕ್ಕೀಗ
ಯಾಕಂತ ಹೇಳಿದ್ರೆ ಹತ್ತು ವರ್ಷಗಳಿಂದ ಒಂದು ಒಂದ್ ಸರ್ವೆ ಮಾಡಕ್ ಆಗ್ತಾ ಇಲ್ಲ ಅಧಿಕಾರಿಗಳು ಅಂತ ಹೇಳಿದ್ರೆ ಏನ್ ಕೆಲ್ಸ ಮಾಡ್ತಾ ಇದ್ದಾರೆ ಅವರು?
ಸರ್ವೆ ಮಾಡಿದ್ದಾರೆ, ಸರ್ವೆ ಮಾಡಿ ಅಲ್ಲಿ ಮಾರ್ಕ್ ಕೂಡ ಮಾಡಿದ್ದಾರೆ. ಆದ್ರೂ ಕೂಡ ಆ ಅಲ್ಲಿ ಎಂಬತ್ತೊಂದು ಸರ್ವೆ ನಂಬರ್ ಇರುವಂತ ವ್ಯಕ್ತಿ ಅಲ್ಲಿ ಏನ್ ಶೆಡ್ ಅನ್ನ ಹಾಕಿದಾನಲ್ಲ ಅವನು ನನಗೆ ಸೇರ್ತದಂತ ಅದನ್ನ ಕೋರ್ಟ್ನಾಗ ಕೇಸ್ ಇದೆ ಅಂತ ಹೇಳ್ಕೊಂಡು ಆ ಜನರಿಗೆ ಅದನ್ನೇ ಅರ್ಥ ಮಾಡಿಸ್ತಾ ಅದನ್ನ ಬಳಸ್ತಾ ಹೋಗ್ತಾ ಇದ್ದಾರೆ.
ಎಸ್, ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಕ್ಕೆ ಇನ್ನೂ ಕೂಡ ತೀವ್ರವಾಗಿ ಹೋರಾಟ ಮಾಡ್ತಾರೆ ಅಂತ ಹೇಳ್ತಿದ್ದೀರಿ.
ತೀವ್ರವಾಗಿ ಅಂದ್ರೆ ಅಲ್ಲ, ಇದು ಇದು ಸರಿಪಡಿಸುವವರೆಗೂ ಈಗ ಪಂಚಾಯತಿಯಿಂದ ಅವ್ರು ಹೇಳೋದೇ ಇಲ್ಲ. ನಿನ್ನೆಯಿಂದ ಅವ್ರು ಅಲ್ಲೇ ಕುಳಿತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನಮ್ಮ ಸಿ ಪಿ ಐ ಅವರು ಬಂದಿದಾರಲ್ಲಿ, ಬಂದು ಅದ್ರ ಬಗ್ಗೆ ಅವರು ಮನವೊಲಿಸಿ ಅದನ್ನ ಹೋರಾಟನ ಕೈಬಿಡೋ ಪ್ರಯತ್ನ ಮಾಡಿದ್ದಾರೆ, ಬಿಡಿಸೋ ಪ್ರಯತ್ನ.
ಹ್ಮ್ ಹ್ಮ್
ಆದ್ರೆ ಅವರು ಹಿಂದೆಲ್ಲ ಇದೇ ತರ ನೀವು ಎಲ್ಲರಿಗೂ ನಾವು ಭರವಸೆ ಕೊಟ್ಟಾಗ ನಾವು ವಿಶ್ವಾಸದಿಂದ ಹೋಗಿದ್ದೀವಿ, ಆದ್ರೆ ಈ ಸಲ ಹಂಗಾಗೋದಿಲ್ಲ, ಅದಕ್ಕೆ ಸರಿಪಡಿಸೋವರೆಗೂ ನಾವು ಇಲ್ಲಿಂದ ಹೇಳಂಗಿಲ್ಲ, ಇದು ಸರಿಪಡಿಸ್ರಿ, ಅದಾದ ನಂತರ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ ಅಂತ ಸಾರ್ವಜನಿಕರು ಪಟ್ಟು ಹಿಡಿದಿದ್ದಾರೆ.
ಆಯ್ತಾ, ನಿಜವಾಗ್ಲೂ ಈ ಕೆಲ್ಸ ಆಗ್ಬೇಕು.
ಅದಕ್ಕೆ ಈಗ
ಈಗ ಅದಕ್ಕೆ ಇವರ ಒಂದು ಈ ಪಟ್ಟು ಹಿಡ್ಕೊಂಡ್ ಕೂತಿದಾರಲ್ಲ ಅಧಿಕಾರಿಗಳು, ಏನ್ ಹೇಳಿದ್ರು ಈಗ್ಲಾದ್ರು?
ಈಗ ನಾಳೆ ಬುಧವಾರವರೆಗೂ ಸಮಯನ ಕೇಳಿದ್ದಾರೆ. ಬುಧವಾರಕ್ಕೆ ಎಲ್ಲಾ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅದನ್ನು ಸರಿಪಡಿಸುವುದಾಗಿ ಮಾತನ್ನ ಕೊಟ್ಟಿದ್ದಾರೆ ಅಂತೆ. ಆದ್ರೆ ನೀವು ಬುಧವಾರದವರೆಗೂ ಕೂಡ ನೀವು ನಾ ನೀವು ಆ ಬುಧವಾರವರೆಗೂ ಟೈಮ್ ಕೊಟ್ಟರು ಕೂಡ ನಾವು ಮನೆಗೆ ಹೋಗುದಿಲ್ಲ, ಬುಧವಾರಕ್ಕೆ ನೀವು ಬಂದ ಮೇಲೆ ನಾವು ಮನೆಗೆ ಹೋಗ್ತೀವಿ ಅಂತ ಅವರು ಆ ಧರಣಿಯನ್ನ ಮುಂದುವರಿಸಿದ್ದಾರೆ ಸಾರ್ವಜನಿಕರು.
ಹ್ಮ್ ಹ್ಮ್ ಆಯ್ತಾ, ಬುಧವಾರ ತನಕ ಟೈಮ್ ಕೇಳಿದ್ದಾರೆ ಅಂತ ಹೇಳಿದ್ರೆ ಹತ್ತು ವರ್ಷಗಳಿಂದ ಮಾಡ್ಕೊಡ್ದೇ ಇರೋ ಕೆಲ್ಸ ಮತ್ತೆ ಇವಾಗ ಬುಧವಾರ ತನಕ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಯಾರ್ ನಂಬ್ತಾರೆ ಶಶಿಕಾಂತ್?
ಅದಕ್ಕೆ ನಿಮ್ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ, ನೀವು ಬುಧವಾರ ಬರ್ರೋ ಬರ್ತಿರೋ ಅಥವಾ ಗುರುವಾರ ಬರ್ತಿರೋ ಮುಂದಿನ ತಿಂಗಳು ಬರ್ತಿರೋ, ನೀವು ಬರೋವರೆಗೂ ನಾವು ಇಲ್ಲೇ ಇರ್ತೇವೆ ಅಂತ ಅಲ್ಲೇ ಬೀಡ ಬಿಟ್ಟಿದ್ದಾರೆ ಸಾರ್ವಜನಿಕರು.
ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.
ಏನು ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿ ಶೆಡ್ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಕೇಳಿ ಬರ್ತಾ ಇದೆ. ಇವಾಗ ಇದನ್ನ ಖಂಡಿಸಿ ಖಾನಾಪುರ ತಾಲೂಕಿನ ಬಸ್ತಿಗಲ್ಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಕೂಡ ಒಂದು ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಏನು ಗ್ರಾಮದ ಸರ್ವೆ ನಂಬರ್ ಎಂಬತ್ತರಲ್ಲಿ ಸರ್ಕಾರಿ ಜಾಗ ಇದೆ. ಶ್ರೇಣಿಕ ಜನಗೂಡು ಎಂಬ ವ್ಯಕ್ತಿ ಎಂಬತ್ತೊಂದರ ಸರ್ವೆ ನಂಬರ್ ಕೂಡ ನನಗೇ ಸೇರಿರೋದು ಅಂತ ಹೇಳಿ ಈ ಒಂದು ಎಂಬತ್ತು ಮತ್ತೆ ಎಂಬತ್ತೊಂದು ಸರ್ ಸರ್ವೆ ನಂಬರ್ ಸರ್ಕಾರಿ ಜಾಗವನ್ನ ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದು ಸಾರ್ವಜನಿಕ ಜಾಗ ಅಂತ ಹೇಳಿ ಇದೀಗ ಗ್ರಾಮ ಪಂಚಾಯತಿ ಎದುರು ಅಲ್ಲಿನ ಸಾರ್ವಜನಿಕರು ಅನಿರ್ದಿಷ್ಟಾವಧಿ ಧರಣಿಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ತಾಲೂಕು ಅಧಿಕಾರಿ ಮತ್ತೆ ಸಿಬಿಐ ಅಧಿಕಾರಿಗಳು ಸಹ ಬಂದು ಆಯ್ತು ಬುಧವಾರ ತನಕ ನಮ್ಗೆ ಟೈಮ್ ಕೊಡಿ ಅಂತ ಹೇಳ್ತಾ ಇದ್ರು. ಅಲ್ಲಿನ ಸಾರ್ವಜನಿಕರು ಜಗ್ತಾ ಇಲ್ಲ, ನಿಮ್ ಮೇಲೆ ನಮ್ಗೆ ಭರವಸೆನೇ ಇಲ್ಲ, ವಿಶ್ವಾಸನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಇದನ್ನೇ ಅರ್ಥ ಮಾಡ್ಕೊಳ್ಳಿ, ನೀವು ಯಾವ ರೀತಿ ನಿಮ್ಮ ಕಾರ್ಯವೈಖರಿನ ಮಾಡ್ಕೊಂಡ್ ಬಂದಿದ್ದೀರಾ ಇದುವರೆಗೂ ಅಲ್ಲಿ ಅಂತ ಹೇಳಿ ಹತ್ತು ವರ್ಷಗಳಿಂದ ಇವರು ಇದಕ್ಕೆ ಸಂಬಂಧಪಟ್ಟಂತೆ ಮನವಿನ ಕೊಡ್ತಾ ಇದ್ರು. ನೀವು ಇದಕ್ಕೆ ಕ್ಯಾರೆ ಅಂತ ಎಲ್ಲ ಈಗ ಅವರು ಪಟ್ಟು ಹಿಡಿದು ನಿಂತಿದ್ದಾರೆ. ನೋಡಿ ಏನ್ ಮಾಡ್ತೀರಾ, ಅದೆಷ್ಟು ಬೇಗ ಕೆಲಸವನ್ನ ಮಾಡ್ಕೊಡ್ತೀರಾ ಅಂತ. ಯಾಕಂತ ಹೇಳಿದ್ರೆ ಅವ್ರಿಗೆ ನಿಮ್ ಮೇಲೆ ವಿಶ್ವಾಸನೇ ಇಲ್ಲ. ಹತ್ತು ವರ್ಷಗಳಿಂದ ಇವಾಗ ಹೇಳ್ತೀವಿ ಆ ನಾಳೆ ಮಾಡ್ಕೊಡ್ತೀನಿ ನಾಳೆ ಮಾಡ್ಕೊಡ್ತೀನಿ ಅಂತ ಹತ್ತು ವರ್ಷ ತಳ್ಕೊಂಡ್ ಬಂದಿದ್ದೀರಿ. ಇನ್ ಎರಡು ದಿನದಲ್ಲಿ ನೀವ್ ಏನ್ ಮಾಡ್ತೀರಾ ಅನ್ನೋ ಒಂದು ಮಟ್ಟಕ್ಕೆ ಅಲ್ಲಿನ ಸಾರ್ವಜನಿಕರು ಬಂದಿದ್ದಾರೆ ಅಂತ ಹೇಳಿದ್ರೆ ಇದನ್ನ ಪ್ರಶ್ನೆ ನಿಮ್ಗೆ ಬಿಡ್ತೀನಿ, ನೀವು ಯಾವ ರೀತಿ ಅಲ್ಲಿನ ಆಡಳಿತವನ್ನ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ಏನು ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇದರ ಜೊತೆಗೆ ಮಳೆಗಾಲದಲ್ಲಿ ಇಲ್ಲೇ ದಾಟು ಹೋಗುತ್ತೆ, ಇವ್ರೇನ್ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಎಲ್ಲಾ ನೀರು ಕೂಡ ಇಲ್ಲೇ ಶೇಖರಣೆಯಾಗಿ ನಮ್ಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಿಂದ ಬದುಕ್ತಾ ಇದ್ದೀವಿ ಅಂತ ಹೇಳಿ ಇದೀಗ ಸಾರ್ವಜನಿಕರು ಅಲ್ಲೇ ಪಟ್ಟು ಹಿಡಿದು ಕೂತಿರುವಂತದ್ದು.
ಎಸ್, ನಾನು ಹೇಳ್ತಾ ಇದ್ದೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಶೆಡ್ ನಿರ್ಮಾಣ ಮಾಡಿದ್ದಾರೆ ಅಂತ ಅಲ್ಲಿನ ಸಾರ್ವಜನಿಕರು ಇದೀಗ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಅಂತ ಹೇಳ ಹೇಳ್ತಾ ಇದ್ದೆ. ಬನ್ನಿ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಈಡನ್ಸ್ ನ್ಯೂಸ್ ಜೊತೆ ನೇಗಿಲ ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದಂತ ರವಿ ಪಾಟೀಲ್ ಅವರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ರವಿ ಪಾಟೀಲ್ ಅವರೇ, ಏನೆಲ್ಲ ತೊಂದರೆ ಆಗ್ತಾ ಇದೆ ಇಲ್ಲಿ? ಅನವಶ್ಯಕವಾಗಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್ ಜಿಲ್ಲಾ
ಹ್ಮ್ ಹ್ಮ್ ಹ್ಮ್
ಕಳೆದ ಹತ್ತು ವರ್ಷ ಹದಿನೈದು ವರ್ಷದಿಂದ ಅವರು ಅದನ್ನ ಮನವಿ ಕೊಟ್ಕೊಂತಾನೆ ಬಂದಾರ ಮೇಡಮ್ ಗ್ರಾಮಸ್ಥರ ಪ್ರಜೆಗಳು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಳೆದ ಹೋದ ವರ್ಷ ಏನಾಗಿತ್ತು ಮೇಡಮ್, ತಾಲೂಕ್ ಪಂಚಾಯತ್ ಅಂತ ಲೆಟರ್ ಬಂದೈತಿ, ಯಾವ್ದು ಗ್ರಾಮ ಪಂಚಾಯತಿ ಏನಂತೇಳಿ ಏಳು ದಿವಸದೊಳಗೆ ಅದನ್ನ ತೆರವುಗೊಳಿಸ್ಬೇಕಂತೇಳಿ.
ಸರಿ.
ಎಷ್ಟ ಒಂಬತ್ತು ತಿಂಗಳು ಹತ್ತು ತಿಂಗಳ ಹಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ರಾಮಸ್ಥರು ಗ್ರಾಮ ಪಂಚಾಯತಿಗೆ ಹೋಗಿ ನೋಡ್ರಿ, ತಾಲೂಕ್ ಪಂಚಾಯತಿ ಒಂದಂತ ಲೆಟರ್ ಬಂದ್ರು ನೀವು ಯಾಕೆ ತೆರವುಗೊಳಿಸುವಾರ ಅಂತೇಳಿ ಪಿ ಡಿ ಒ ಮತ್ತು ಇದ್ದಂತ ಸದಸ್ಯರು ಅಧ್ಯಕ್ಷರು ಮುಂದೆ ಗ್ರಾಮಸ್ಥರು ಹೋಗಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವರು ಅವತ್ತನ ಧರಣಿ ಕೂತಾಗ ಅವಾಗ ಏನಂದರು, ಇಲ್ಲ ಇನ್ನೊಂದು ನಾವ್ ವ್ಯವಸ್ಥೆವು ನೀವು ಧರಣಿ ಹಿಂದೆ ತಕ್ಕೋರಿ ಅಂದಾಗ ಇವ್ರು ಒಂದ್ಬರು ಮಾತಿಗೆ ಹಿಂದೆ ತಕೊಂಡಾರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲ ಕೋರ್ಟ್ನಾಗ ಕೇಸ್ ಅನ್ಕೊಂತ ಹೋಗಿ ಮತ್ತೆ ಎಂಟು ಒಂಬತ್ತು ತಿಂಗಳು ಇವ್ರನ್ನ ಮತ್ತೆ ನಿರಾಶೆ ಮಾಡಿದಾರ ಅಲ್ಲಿ ಜನ.
ಹ್ಮ್ ಹ್ಮ್ ಹ್ಮ್
ಅವಾಗ ಮತ್ತೆ ನಿನ್ನೆ ಎಲ್ಲಾ ಕಡೆ ಒಂದು ಆರಕ್ಷಕರು ಇರ್ಬೋದು, ತಹಶೀಲ್ದಾರ್ ತಾಲೂಕ್ ಆಡಳಿತ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲಾ ಕಡೆ ಒಂದು ಮನವಿ ಕೊಟ್ಟು ಮೊನ್ನೆ ನಿನ್ನಿಂತ್ರ ಧರಣಿ ಕೊಂಡುವಂತ ಕೆಲಸ ಗ್ರಾಮಸ್ಥರು ಮಾಡ್ರಿ ಮೇಡಮ್.
ಹ್ಮ್ ಹ್ಮ್
ಆಮೇಲೆ ನಮಗೂ ಎಲ್ಲ ನೀವು ಬರಬೇಕ್ರಿ ರವಿ ಪಾಟೀಲ್ ಅವ್ರ ಅಂದಾಗ ನಾನು ಒಂದು ಹತ್ತು ಹದಿನೈದು ಜನ ನಾವು ಸುತ್ತಮುತ್ತ ಒಂದು ತಾಲೂಕಿನ ರೈತರನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೂತೆ ಮೇಡಮ್.
ಹ್ಮ್ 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 ಸರಿ.
ಕೂತ ಮೇಲೆ ಅಲ್ಲಿ ತಾಲೂಕ್ ಪಂಚಾಯತಿ ಇ ಆದಂತ ಅಧಿಕಾರಿಯವರು ಬಂದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಪಿ ಡಿ ಅವ್ರನ್ನು ಫೋನ್ ಮಾಡಿ, ಪಿ ಡಿ ಅವರ ನೀವು ಬರ್ಲೇಬೇಕು, ಸಮಸ್ಯೆ ಏನೇ ಇರ್ಲಿ ಇಲ್ಲಿ ಪಂಚಾಯತಿ ಗ್ರಾಮ ಪಂಚಾಯತಿ ಮುಂದೆ ಒಂದ ಗ್ರಾಮದ ಪ್ರಜೆಗಳು ಕೂತಾರ, ನೀವು ಆ ದೂರ ಅಡ್ಡಾಡುದು ಸರಿಯಲ್ಲ ಅಂದಾಗ ಅವರು ಬಂದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವರು ಬಂದು ಆಮೇಲೆ ಎಲ್ಲಾ ಹೇಳಿದಾಗ ಹೇಳಿದ್ವು ನಾವು, ಏಟಿ ಸರ್ವೆ ನಂಬರ್ ಸರ್ಕಾರಿ ಪ್ರಾಪರ್ಟಿ ಐತ್ರಿ, ಏಟಿ ಒನ್ ಸರ್ವೆ ನಂಬರ್ ಅವ್ರು ಒಂದ್ ಎಕರೆ ಎಂಟು ಗುಂಟೆ ತಗೊಂಡಿದ್ದೈತಿ, ನಮಗ ಅವ್ರ ಜಾಗ ಬ್ಯಾಡ, ನಮಗೆ ಎಂಟ ಎಂಬತ್ ಸರ್ವೆ ನಂಬರ್ ಏನದು ಎರಡ್ ಎಕರೆ ಚಿಲ್ಲರ್ ಇದ್ದಂತ ಅದು ಉಳ್ಕಿದ್ದೇನ್ ಪ್ಲಾಟ್ ಆಗೈತ್ಲ, ಪ್ಲಾಟ್ ಆಗಿದ್ದನ್ ಬಿಟ್ಟು ಏನ್ ಉಳ್ತೈತ್ಲ ಆ ನಮಗ ಆ ಜಾಗ ನಮಗ ಒತ್ತುವರಿ ಮಾಡಿಕೊಟ್ಟ ಸಾರ್ವಜನಿಕರ ಹಿತದೃಷ್ಟಿ ಕಾಪಾಡ್ರಿ ಅಂತ ಹೇಳಿ ನಾವೆಲ್ಲಾ ಗ್ರಾಮಸ್ಥರು ನಾವು ಸೇರಿ ಹೇಳಿದ್ವಿ ಮೇಡಮ್.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಆಮೇಲೆ ಸ್ಪಾಟ್ ವಿಸಿಟ್ ಮಾಡಕ್ ಹೋದ್ವಿ ಮೇಡಮ್.
ಹ್ಮ್ ಹ್ಮ್
ಸ್ಪಾಟ್ ವಿಸಿಟ್ ಮಾಡಕ್ ಹೋದಾಗ ಎಂಟ ಒಂದು ವರ್ಷದ ಹಿಂದ್ಗಡೆ ಗೌರ್ಮೆಂಟ್ ಸರ್ವೆ ಅಧಿಕಾರಿ ಬಂದ್ಕ್ಯಾರೆ ಅದನ್ನ ಸರ್ಕಾರಿ ಕಲ್ಲು ನಿಲ್ಸಿ ಹೋಗಿದಾರೆ ಮೇಡಮ್.
ಹ್ಮ್ ಹ್ಮ್
ಕ್ರಾಸ್ ಮೇಲೆ ಸರ್ಕಾರಿ ಕಲ್ಲು ನಿಲ್ಸಿ ಇಲ್ಲಿಂತ್ರ ಇಲ್ಲಿ ಏಟಿ ಸರ್ವೆ ನಂಬರ್ ಸರ್ಕಾರಿ ಜಮೀನ್ ಐತಿ, ಆಮೇಲೆ ಒಂದ್ ಎಕರೆ ಎಂಟು ಗುಂಟೆ ತಗೊಂಡಿದ್ದ ಜಮೀನ್ ನಿಮ್ ಏಟಿ ಒಂದ್ ಸರ್ವೆ ನಂಬರ್ ಐತಿ, ನೀವು ಎಲ್ಲೂ ಏನು ಇದನ್ನ ಅತಿಕ್ರಮಣ ಮಾಡಬಾರ್ದು, ಏನು ಇದನ್ನ ಮಾಡಬಾರ್ದು ಅನ್ನುವಂತ ಒಂದು ಆ ಸರ್ವೆ ಆಫೀಸರ್ ಹೇಳಿ ಮೇಡಮ್.
ಹ್ಮ್ ಹ್ಮ್. ಸರಿ.
ಆದ್ರ ಇವಾಗ ಏನ್ ಮಾಡಿದಾರ ಮೇಡಮ್, ಅದನ್ನ ಇವ್ರಿಗೆ ಬಿಡ್ತಾ ಇಲ್ಲ, ನಾವು ತಗೊಂಡಿದ್ ಜಾಗ ಐತಿ ಅಂತೇಳಿ ಇದನ್ ಮಾಡಕತ್ತಾರ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಆ ಗ್ರಾಮದ ಅವರು ಏಟಿ ಒನ್ ಸರ್ವೆ ನಂಬರ್ದವ್ರು ಅವರು ಹಿರಿಯರು ಬಂದ್ಕ್ಯಾರ, ಅಲ್ಲಿ ಎಲ್ಲಾ ಹಿರಿಯರ ಮಧ್ಯಸ್ಥಿಕೆ ಹೇಳಿದ್ರ, ಇಲ್ರಿ ನಮ್ದು ಒಂದ್ ಎಕರೆ ಎಂಟು ಗುಂಟೆ, ನಾವೇನ್ ಹೇಳಿದ್ವು ನೋಡ್ರಿ ನಿಮ್ ಏಟಿ ಒನ್ ಸರ್ವೆ ನಂಬರ್ ನಮಗ್ ಬೇಡ,
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನಮಗ್ ಬೇಕಾಗಿದ್ದು ಏಟಿ ಸರ್ವೆ ನಂಬರ್ ನ ಸರ್ಕಾರಿ ಪ್ರಾಪರ್ಟಿ ಸರ್ಕಾರಿ ಅಧಿಕಾರಿಗೆ ನಮ್ ಗುಡಿ ಕೊಡು ಕಳ್ತೈತಿ
ಹ್ಮ್ ಹ್ಮ್ ಹ್ಮ್
ಅಂತೇಳಿ ನಾವು ನಿಂತು ಮೇಡಮ್.
ಹ್ಮ್ ಹ್ಮ್ ಇಲ್ಲ, ಆ ವ್ಯಕ್ತಿ ಏನ್ ಹೇಳ್ತಿದ್ದಾರೆ ಏಯ್ಟಿ ಮತ್ತೆ ಏಯ್ಟಿ ಒನ್ ನನಗೆ ಅಂತ ಹೇಳ್ತಾ ಇದಾರೆ, ಅವ್ರ ಹತ್ರ ದಾಖಲೆ ಇದೆಯಾ ಅಂತ ಇದಕ್ಕೆ ಸಂಬಂಧಪಟ್ಟಾಗೆ?
ಇಲ್ಲ ಇಲ್ಲ ಮೇಡಮ್, ಇವ್ರು ಕೇಸ್ ಹಾಕಿದಾರೆ, ಕೇಸ್ ಎತ್ರ ಮೇಲೆ ಹಾಕಿದಾರೆ ಮೇಡಮ್. ಏಟಿ ಒನ್ ಸರ್ವೆ ಮ್ಯಾ ಸರ್ವೆ ನಂಬರ್ ಮೇಲೆ ವಹಿವಾಟು ಮಾಡಬೇಡ್ರ ಅಂತ ಹೇಳಿ ಐತ್ ಮೇಡಮ್. ಅದ ಏನು ವಹಿವಾಟು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ನಾ ನಿನ್ನೆ ತಾಲೂಕು ಅಧಿಕಾರಿ ಏನಂದೆ, ಸಾಹೇಬ್ರ ನೀವು ಇದನ್ನ ಕಬ್ಜಾ ತಗೋಕ ರೆಡಿ ಆಗ್ರಿ, ಒಂದ್ ವೇಳೆ ಅವ್ರ ನಾವ್ ಕೋರ್ಟ್ನಾಗ ಕೇಸ್ ಇದ್ರು ನೀವು ಮಾಡಾಕಿದ್ದಿರಲ್ಲ ಅಂತ ಹೇಳಿ ನಮ್ ಮೇಲೆ ಏನ್ರ ಬಂದಾಗ ಕೋರ್ಟ್ ನಿಂತ್ರ ಸರ್ವೆ ಮಾಡಕ್ ಹತ್ರ ಅವ್ರದ್ದು ಏಟಿ ಒನ್ ಸರ್ವೆ ನಂಬರ್.
ಹ್ಮ್ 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 ಹ್ಮ್
ಒಂದ್ ವೇಳೆ ನಾವು ಏಟಿ ಸರ್ವೆ ನಂಬರ್ ಬಿಟ್ಟು ಏಟಿ ಒನ್ ನಾವ್ ಏನ್ರ ಅತಿಕ್ರಮಣ ಮಾಡಿದ್ದಾರ ನಮ್ ಮೇಲೆ ಕಾನೂನು ಕ್ರಮ ತಗೊಳ್ಳಿ, ಕಾನೂನು ಪಾಲನೆ ಮಾಡೋನು, ಕಾನೂನು ರಕ್ಷಣೆ ರಕ್ಷಿಸೋಣ ಅಂತ ನೀನ್ ಹೇಳಿದ್ವಿ ಮೇಡಮ್ ನಾವೆಲ್ಲಾರು.
ಹ್ಮ್ ಹ್ಮ್ ಅದಕ್ಕೆ ಏನ್ ಹೇಳಿದ್ರು ರವಿ ಪಾಟೀಲ್ ಅವರೇ ಅಧಿಕಾರಿಗಳು?
ಅದು ಏನಿಲ್ಲ, ಅದು ಮಂಗಳವಾರ ದಿನ ನಾಲ್ಕೈದು ಮಂದಿ ನೀವು ತಹಶೀಲ್ದಾರ್ ಆಫೀಸಿಗೆ ಬರ್ರಿ, ನಾವು ಇರ್ತೇವು, ಆ, ಆಮೇಲೆ ಅಲ್ಲಿ ಮಾತಾಡಿ ಬುಧವಾರ ದಿನ ಜೆ ಸಿ ಬಿ ತಂದ ಕೆಲಸ ಚಾಲು ಮಾಡೋದು ಅನ್ನೋ ಮಾತ ತಾಲೂಕ್ ಅಧಿಕಾರಿ ಕಡೆಯಿಂದ ಬಂದತ್ ಮೇಡಮ್.
ಹ್ಮ್ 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 ಹ್ಮ್
ಆಮೇಲೆ ಆ ತಾಲೂಕ್ ಅಧಿಕಾರಿಗೆ ಏನಂದ್ರೆ, ನೋಡ್ರಿ ನಿನ್ನೆ ನೋಟಿಸ್ ಜಾರಿ ಮಾಡ್ರ ಅಂತ ಹೇಳಿದ್ರು ನಾವು.
ಹ್ಮ್ ಹ್ಮ್
ಯಾಕಂದ್ರ ಮೇಡಮ್ ಒಂದ್ ಕಂಬ ಉಗಿದು ಒಂದ್ ಒಂದ್ ಸಣ್ಣ ಶೆಡ್ ಹಾಕಿದಾರ ಅಷ್ಟೇ ಆ ಕಟ್ಟಿಗೆ ಇಡಾಕ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಒಂದ್ ತೆರವುಗೊಳಿಸ್ಬೇಕಾದ್ರ ನಾವು ಇಮಿಡಿಯೇಟ್ಲಿ ತೆರವುಗೊಳಿಸಾಕ್ ಬರಂಗಿಲ್ಲ ಕಾನೂನು ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಅದಕ್ ನಾವೇನಂದ್ರೆ ನೀವು ಕಾನೂನು ಕೈ ಹೋಗ್ಬ್ಯಾಡ್ರಿ, ಗೌರ್ಮೆಂಟ್ ಅಧಿಕಾರಿಗಳು ಎಲ್ಲರಿಗೂ ಕಾನೂನು ಅಂದ್ರೆ ನೀವೇನ್ ಮಾಡ್ರಿ, ಇವತ್ ಪಂಚಾಯತ್ ಅಂದ್ರೆ ನೋಟಿಸ್ ಜಾರಿ ಮಾಡ್ರಿ, ಬುಧವಾರ ಮಟ್ಟ ಐದಾರು ದಿವಸ ಟೈಮ್ ಸಿಗ್ತತಿ, ಅವಾಗ ಅದನ್ನ ಮಾಡೋದ್ರಿಂದ ನಿಮಗ್ ಕಾನೂನು ಪಾಲನೆ ಮಾಡಿದಂಗ ಆಕತಿ.
ಹ್ಮ್ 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 ಹೌದು.
ಈಗ ಏನಾಗುತ್ತೆ ಮೇಡಮ್, ಆ ಆ ರಸ್ತಾ ಆಯ್ತಪ್ಪ ಅಂದ್ರೆ ಅಲ್ಲಿ ಗಟ್ರಗಳು ಬರ್ತಾವ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈಗ ಅದು ನೀರ್ ನಿಂತು ಮಳಿಗೆ ಎರಡ್ ಮೂರು ಮನಿ ಒಳಗ್ ಜೌಲ್ ಹಿಡ್ತತಿ, ಆಮೇಲೆ ಮೂರ್ನಾಲ್ಕು ಜನಕ್ಕೆ ಡೊಂಗಿ ಜರ ಟೈಪ್ ಬಂದವಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ ಆಮೇಲೆ ಕುಡಿ ನೀರೇನ ಬೋರ್ ಪಂಚಾಯತಿ ಅಲ್ಲೇ ಐತಿ ಮೇಡಮ್, ಅದು ಸಹಿತ ಕಳಪೆ ನೀರ್ ಜಗಾಗ್ತತಿ.
ಹ್ಮ್ ಹ್ಮ್
ಇದು ಮೇಡಮ್ ಪಾಪ ಅಲ್ಲಿ ಏನಾಗೈತೆ ಅಂದ್ರೆ ಹಳ್ಳಿ ಊರ್ ಕಿತ್ಕೊಂಡು ಹೊಸ ಊರ್ ಬಂದಾರ. ಮಲಪ್ರಭಾ ನದಿ ಒಂದು ದಂಡೆ ಮೇಲೆ ಐತಿ ಮೇಡಮ್ ಸೈಡ್.
ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಗ್ರಾಮಸ್ಥರಿಗೆ ಬಹಳ ತೊಂದರೆ ಐತ್ ಮೇಡಮ್. ಮತ್ತ ಆ ರಸ್ತೆ ಆಗೋದ್ರಿಂದ ಬಸ್ತಿ ಒಂದು ಬಸ್ತಿ ದೇವಸ್ಥಾನ ಐತ್ ಮೇಡಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ಜೈನ್ ಗುರುಗಳು ಅಲ್ಲಿ ಫಾದರ್ ಬಹಳ ಸಮಸ್ಯೆ ಆಗತ್ತೈತ್ ಮೇಡಮ್. ಅಲ್ಲಿ ಎಲ್ಲಾ ಬಸ್ತಿ ಮುಂದೆ ನೀರ್ ನಿಂತು ಎಲ್ಲಾ ಸಮಸ್ಯೆ ಆಗತ್ತೈತ್ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈಗ ಈ ವರ್ಷ ಅವ್ರ ಜಾತ್ರೆ ಏನೋ ಸ್ವಾಮಿಗಳು ಕರೀದನ್ ಬಿಡಿಸಿದ್ರು ಮೇಡಮ್ ಅವ್ರ.
ಎಸ್ ಎಸ್ ಗೊತ್ತಾಗ್ತಾ ಇದೆ ರವಿ ಪಾಟೀಲ್ ಅವರೇ, ಅಲ್ಲಿ ಆ ಸುಮ್ಮನೆ ಸುಖ ಸುಮ್ನೆ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ.
ಇದೆಲ್ಲ ಸಮ
ಎಸ್, ಅಧಿಕಾರಿಗಳು ಈಗ ನಿಮ್ಗೆ ಭರವಸೆಯನ್ನ ನೀಡಿದ್ದಾರೆ, ಅದು ಒತ್ತುವರಿ ಮಾಡಿಸ್ಕೊಡ್ತೀವಿ, ಅದೇನ್ ಶೆಡ್ ನ ತೆರವು ಮಾಡ್ತೀವಿ ಅಂತ.
ಪಕ್ಕಾ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ಹ್ಮ್ ಹ್ಮ್
ನಿಮ್ಗೆ ನಿಮ್ಗೆ ಹೇಳ್ತೇನೆ ನಾನು, ಅದು ಸರ್ಕಾರಿ ಪ್ರಾಪರ್ಟಿ, ಇದಕ್ಕೆ ಇದ್ರಾಗ ಎರಡು ಮಾತಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ನೋಡ್ರಿ, ಒಂದ್ ವೇಳೆ ಏಟಿ ಸರ್ವೆ ನಂಬರ್ ಸರ್ಕಾರಿ ಪ್ರಾಪರ್ಟಿ ಇಲ್ಲ ಅಂದ್ರೆ ನಿಮ್ಗೆ ಉತ್ತಾರ ಹಿಡಿದು ನಾವೆಲ್ಲ ತೋರ್ಸಿದ್ವು ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮಗೆ ಇನ್ನೊಬ್ರ ಜಾಗ ಬೇಡ, ಪಾಪ ಅವರು ನಮ್ಮಂಗ ರೈತರು, ಅವರು ಬದುಕಲಿ, ಸರ್ಕಾರಿ ಜಾಗ ಒತ್ತುವರಿ ಮಾಡಿ ಸಾರ್ವಜನಿಕರ ಹಿತಾದೃಷ್ಟಿ ಕಾಪಾಡ್ರ ಅಂತ ನಾವು ಅಧಿಕಾರಿಗೆ ಹೇಳತ್ತೇವ್ ಮೇಡಮ್.
ಹ್ಮ್ ಹ್ಮ್ ಎಸ್ ಎಸ್ ಧನ್ಯವಾದಗಳು ರವಿ ಪಾಟೀಲ್ ಅವರೇ, ಇಷ್ಟೊತ್ತು Edens News ಜೊತೆ ಮಾತನಾಡಿದ್ರು.
ನಮಸ್ತೆ. ನಮಸ್ತೆ.
ಎಸ್, ಇಲ್ಲಿ ಸರ್ಕಾರಿ ಜಮೀನನ್ನ ಮಾತ್ರ ನಮ್ಗೆ ನಮ್ದು, ಅದು ಸರ್ಕಾರಕ್ಕೆ ಮಾತ್ರ ಸೇರಿದ್ದು, ಅಂದ್ರೆ ಸಾರ್ವಜನಿಕರಿಗೆ ಸೇರಿರುವಂತ ಜಾಗ, ನಮಗೆ ಬೇರೆಯವರ ಜಾಗ ಬೇಡ. ಏಯ್ಟಿ ಒನ್ ಅಂತ ಹೇಳಿದ್ರೆ ಅದು ಅವ್ರಿಗೆ ಸಂಬಂಧಪಟ್ಟದ್ದು. ಎಲ್ಲಿ ರಿಜಿಸ್ಟರ್ ಆಗಿರುವಂತ ಸರ್ವೆ ನಂಬರ್ ಏಯ್ಟಿ ಅದು ನಮ್ಮ ಸರ್ಕಾರ ಜಾಗ ಇದೆ, ನಮ್ಗೆ ಅದ ಅದನ್ನ ಒತ್ತುವರಿ ಮಾಡ್ಕೊಡಿ, ಅದ್ರಲ್ಲಿ ಏನು ಒಂದಷ್ಟು ಅವರು ಅನಧಿಕೃತವಾಗಿ ನಿರ್ಮಾಣ ಮಾಡಿರುವಂತ ಶೆಡ್ ಅನ್ನ ತೆರವುಗೊಳಿಸಿ ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು, ರೈತ ಮುಖಂಡರು ನಿರ್ ಅನಿರ್ದಿಷ್ಟಾವಧಿ ಧರಣಿಯನ್ನ ನಡೆಸ್ತಾ ಇದ್ದಾರೆ.
ನೀವು ಇಲ್ಲಿ ಇದ್ರ ಜಗತ್ ಸಂಬಂಧ ಬಂದಿರೋ, ಹಿಡಿದು ಇದಕ್ಕೆ ಕಿತ್ಬಿ ಇದನ್ ಮಾಡಕ್ ಬಂದಿರೋ, ನನಗೇನ್ ಬೇಕಾಗೈತಿ? ಅವರು ಸತ್ಯೈತಿ ಯಾಕೆ ಅನ್ನೋದು ಹೇಳ್ತಂತ ಕೇಳಿ. ಇದು ಈ ನಿಮ್ ಪಂಚಾಯತಿ ಬಿಡ್ರಿ, ಒಂದ್ ಪಂಚಾಯತಿಗೆ ಇತ್ತ ಊರಾಗ ಪ್ಲಾಟ್ ಇತ್ತ, ಊರಾನ್ ಪ್ಲಾಟ್ ಇದು ಕಂಪ್ಯೂಟರ್ ಉತ್ತಾರ ಐತಿ, ಅವ್ನ್ ಖರೀದಿ ಕೊಟ್ರ ಖರೀದಿ ತಗೊಂಡ್ ಪಂಚಾಯತ್ಯಾಗ ಅವ್ನ ಹೆಸರ್ಲೆ ಕಂಪ್ಯೂಟರ್ ಉತ್ತಾರ ಬರಕ್ ಮೂವತ್ತೆರಡು ಸಾವಿರ ರೂಪಾಯಿ ಕೇಳ್ರಂಗಾರ. ನನ್ನ ಗಮನಕ್ಕೆ ಬಂದ ಒಂದ್ ರೂಪಾಯಿ ನಾವು ವಕೀಲ್ ಕೊಡ್ತಾನೆ, ನೀವು ಫೀಸ್ ಕಟ್ಟಬಾರ್ರಿ. ಸರ್ಕಾರಿ ಅಧಿಕಾರಿ ಅದನ್ನ ದಾಖಲಾತಿ ಕೊಡ್ತೈತಿ, ಅದನ್ನ ನೀವು ಫಾಲೋ ಮಾಡಿ ಕೋರ್ಟ್ನ.
ಹಾ
ನಾವು ವಕೀಲ್ ಕೊಡ್ತೀವಿ, ಹಾ
ಅಷ್ಟ ಅಷ್ಟೇ ಮಾಡುದಿಲ್ಲ ಇಲ್ಲ.
ಹಾ
ನೀವು ಫೀಸು ಕೊಡ್ಬಾರ್ರು, ನಾ ಕೊಡ್ತೇನೆ ಹೋರ್ರಿ ಅಂತ.
ಏ ಫೀಸ್ ಹಂಗೇನಿಲ್ಲ, ನಮ್ ಗೌರ್ಮೆಂಟ್ ವತಿಯಿಂದ
ನಾ ಕೈತೇನ್ರಿ ಈಗ ಬರ್ತಾರ ಕೊಡ್ತಾನೆ, ನೀವು ಫೀಸ್ ಕಟ್ಟಬಾರ್ರಿ. ಸರ್ಕಾರಿ ಅಧಿಕಾರಿ ಅದನ್ನ ದಾಖಲಾತಿ ಕೊಡ್ತೈತಿ, ಅದನ್ನ ನೀವು ಫಾಲೋ ಮಾಡಿ ಕೋರ್ಟ್ನ.
ಹಾ
ನಾವು ವಕೀಲ್ ಕೊಡ್ತೀವಿ, ಹಾ
ಅಷ್ಟ ಅಷ್ಟೇ ಮಾಡುದಿಲ್ಲ ಇಲ್ಲ.
ಹಾ
ನೀವು ಫೀಸು ಕೊಡ್ಬಾರ್ರು, ನಾ ಕೊಡ್ತೇನೆ ಹೋರ್ರಿ ಅಂತ.
ಏ ಫೀಸ್ ಹಂಗೇನಿಲ್ಲ, ನಮ್ ಗೌರ್ಮೆಂಟ್ ವತಿಯಿಂದ ಗೌರ್ಮೆಂಟ್ ವಕೀಲ್ ಇರ್ತಾರೆ, ಅವ್ರು ಬೇರೆ ಇರ್ತಾರೆ.
ನಾ ಕೈತೇನ್ರಿ ಈಗ ಬರ್ತಾರ. ಅವ್ನು ಸ್ಟ್ಯಾಂಡರ್ಡ್ ಎಲ್ಲ ಎಲ್ಲ ನಾ ಹೈಕೋರ್ಟ್ ಎಲ್ಲ ಕಡೆ ಇಟ್ಟು ಬಿಟ್ಟಿದೇನ್ರಿ ವಕೀಲ್ರ, ಅವ್ರು ಬರ್ತಾರೋ ನೀವು ಆಡ್ರಿ ಅದನ್ನ.
ಅವ್ರದ್ದು ಎಲ್ಲ ಬ್ಯಾರೆ ಐತ್ರಿ ಅದ. ಅವ್ರ ವಕೀಲ್ರ ಅವ್ರು ಒಂದ್ ಕಡೆ. ಈಗ ನಾವ ನಮ್ಮ ಇಬ್ರು ಅಂತ ತಿಳ್ಕೊರಿ ನಾವು.
ಹ್ಮ್ ಹ್ಮ್
ಅದನ್ನ ಬ್ಯಾಡ ನಾವು ನಾನ ಬೇಕನ್ನಾವು ನಾನ.
ಬೇಡ, ಅದು ಬೇಡ. ಈಗ ಏನೈತಿ ವಕೀಲಿ ತೋರಿಸಿ ಅದು ಏಟಿ ಒಳಗ ಡ್ರೈನ್ ಹಟ್ಟಿ ಇದು ಮಾಡೋಣ, ಲೆವೆಲ್ ಮಾಡೋಣ.
ಅದನ್ನ ಬಿಟ್ಟ ಬ್ಯಾರೆ ವ್ಯವಸ್ಥೆ ಮಾಡೇವ್ರಿ ನಾವು. ಅದನ್ನ ತಲೆ ಹಾಕೋಬ್ಯಾಡ್ರಿ. ಹಾಂ
ಅದು ಮಾರ ಸರ, ನೀವು ಬಂದಿರಿ ಇವತ್ತು ಇರ್ಬೋದೇವ್ರ ಸ್ಥಾನ ಐತಿದು, ನಿಮ್ಗೆ ಪುಣ್ಯ ಬರ್ತೈತಿ.
ಹೆಂಗ್ರಿ ನೀವು ಮಂಡೇ ಬರ್ರಿ, ಮಂಡೇ ಮಧ್ಯಾಹ್ನ
ಹೌದು ಹೌದು
ಅದನ್ನ
ಬರ್ರಿ, ಯಾಕಂದ್ರೆ ಮಂಡೇ
ಸರ್.
ನಿಲ್ರಿ ನಾವು ಸ
ಮೀಟಿಂಗ್ ಇದೆ.
ಹಾಂ
ಮತ್ತ.
ಸರ್ ಈಗ ಒಂದ್ ನಿಮಿಷ ಸರ್.
ಈಗ ಒಂದು ನಿಮಿಷ ರೀ, ಮಂಡೇ ನಮ್ಗೆ ಮೀಟಿಂಗ್ ಇದೆ ಜಡ್ ಪಿದಲ್ಲಿ. ಮೀಟಿಂಗ್ ಮುಗಿಸಿ ಮಧ್ಯಾಹ್ನ ಮ್ಯಾಗ ನಾವು ಇಬ್ರು ಕೂಡಿ ವಕೀಲ್ ಭೇಟಿ ಆಗ್ತೇವ್ರಿ.
ಹಾಂ, ಮಂಡೇ ಮೀಟಿಂಗ್ ಅದ.
ಭೇಟಿಯಾಗಿ ಮಂಗಳವಾರ ದಿವ್ಸ ಇವ್ರದ್ದು ಏನೋ ಆಯ್ತು, ಅದು ಮೂರು ತಾರೀಕು ಅದೊಂದಾಗಲಿ, ಬುಧವಾರ ದಿವ್ಸ ಮಾಡಿಬಿಡು.
ಹಾಂ, ಬುಧವಾರ ಬರ್ರಿ.
ಹಾಂ
ಆದ್ರೆ ನಿಮ್ಮ ವಕೀಲ ನೀವು ಬಿಟ್ಟ ಬಿಡ್ರಿ ನೀವು.
ಇಲ್ಲ, ಅಲ್ಲಿ ಮಠ ನಾವು ರೀ ಏನ್ ಮಾಡೋದು, ಈಗ ಕುಂತ ಬಿಡೋಣ ಅಲ್ಲಿ.
ಸರ್, ಈಗ ಈಗ ಒಂದ್ ಪ್ರಶ್ನೆ ರೀ, ವಕೀಲ್ ಬಿಟ್ಬಿಡಿ ಸರ್.
ಹ್ಮ್
ಈಗ ಸರ್ ಏನ್ ಹೇಳ್ತಾರಂದ್ರ ಸರ್, ಅವರು ಸಜೆಷನ್ ತಗೋತಾರ ಸರ್ ಅಷ್ಟ. ಈಗ ನೀವು ಅವ್ರ ಸಾಹೇಬ್ರಿಗೆ ಕರೆಕ್ಟ್ ಡೈರೆಕ್ಷನ್ ತೋರ್ಸ್ರಿ.
ಹಾ, ಸಜೆಷನ್ ಅಷ್ಟೇ. ನಾವು ಗೌರ್ಮೆಂಟ್ ಜಾಗನಾಗ ಕೆಲಸ ಮಾಡಕ್ಕೆ ಯಾರು ತಡಂಗಿಲ್ಲ ಏನ್ರಿ.
ಆ ಪ್ರಕಾರ ನಾವ ಏನ್ ಮಾಡ್ತೇನೆ ಸರ್, ಜೆ ಸಿ ಬಿ ಹೇಳ್ತೇನೆ ಸರ್.
ಒಂದು ಹೇಳ್ತೀನಿ ಕೇಳಿ, ನಮ್ಮ ಜಾಗದಾಗ ನಮ್ಗೆ ಕೆಲಸ ಮಾಡಕ್ಕೆ ಯಾರು ತಡಂಗಿಲ್ಲ. ಬಟ್ ಒಂದು ಸಜೆಷನ್ ಕೇಳಿ, ಯಾಕಂದ್ರೆ ಕೋರ್ಟ್ ಮ್ಯಾಟರ್ ಇದೆ ಅಷ್ಟೇ, ಮತ್ತೇನಿಲ್ಲ.
ಆದ್ರೆ ನೀವು ಹೊಸವಾಗಿ ಬಂದಿರಿ, ನಿಮ್ದು ಮತ್ತೆ ದಿಕ್ಕು ತಪ್ಪಿಸಬಾರ್ದು ಅಂತ.
ಹ್ಮ್ ಹ್ಮ್
ಗಪ್ ಗಪ್ ರೀ, ಕೋರ್ಟ್ ಮ್ಯಾಟ್ರ್ ಬಿಡ್ರಿ, ಅದನ್ನ ಸೈಡ್
ಇಲ್ಲ ಇಲ್ಲ, ಹಂಗಿಲ್ಲ.
ಸರ, ಕೋರ್ಟಿಗೆ ಈ ಕೇಸಿಗೆ
ಇಡ್ರಿ. ಕೋರ್ಟಿಗೆ
ಯಾಕಂದ್ರೆ ಏನ್
ಕೋರ್ಟಿಗೆ
ಸಂಬಂಧ ಇಲ್ಲದ ನೀವು ಕೆಲಸ
ಆಗತ್ತಾವು
ಸಂಬಂಧ ಇಲ್ಲ ವ್ಯವಹಾರ ರೀ ಸರ್ ಇದ.
ಮಾಡ್ತಾರ ನಾವ್ ಅನ್ನೋರು.
ಇಲ್ಲ, ಕರೆಕ್ಟ್ ಕರೆಕ್ಟ್ ಏನಿಲ್ರಿ, ದಿಕ್ ತಪ್ಸಂಗೇನು ಪ್ರಾಬ್ಲಮ್ ಇಲ್ಲ. ಅದು ಕರೆಕ್ಟ್ ಇದು ಕರೆಕ್ಟ್ ಹೆಂಗ್ ಹೇಳ್ಬೇಕಲ್ಲ,
ಸಾಹೇಬ್ರ ಗಪ್ರಿ, ನಾ ಹೇಳಿ ನಿಮ್ಗ, ಕೋರ್ಟ್ನಾಗ ಏನ್ ವಿಷಯ ಐತಿ ಆ ಸರ್ವೆ ನಂಬರ್ ಬಿಡ್ರಿ.
ಕರೆಕ್ಟ್ ಐತ್ರಿ.
ಬಿಟ್ಟು ಬಿಟ್ಟು ಬಿಡಲ್ಲ.
ಬೇರೆ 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 ಅದ, ನಾವು
ಹೌದು. ಹ್ಮ್
ಸರ
ಈಗ ನಮ್ಮ ಪಂಚಾಯತಿ ಜಾಗ ಆತ್ರಲ್ಲ, ಅದ್ರಾಗ ಅಷ್ಟೇ ನೀವು ನಮ್ಗೆ ರೋಡ್ ಮಾಡಿ
ಕೋರ್ಟ್ಗೆ ಹೋಗುದು ಅಲ್ಲ ಸರ್ ಈಗ ಅದ.
ಎಸ್ ಎಸ್ ಎಸ್
ಸರ ಇಲ್ಲಿ ನೋಡ್ರಿ ಸರ,
ಕೊಡ್ರಂತ ನಮ್ಮ ಮಂದಿ ರಿಕ್ವೆಸ್ಟ್.
ಹಾ
ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಗಿರಿ ಇದು ಮೆಜರ್ಮೆಂಟ್ ಆಗೈತ್ರಿ ಸರ.
ಹ್ಮ್ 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 ಹಾಗೇನಾ?
ಅಲ್ಲಿಂದ ಇಲ್ಲಿ ಮಠ ಅಧಿಕಾರಿಗಳು ಅದಾರೋ ಇಲ್ರೋ
ಅವಾಗ ಸ್ವಲ್ಪ ಇಮಿಡಿಯೇಟ್ ಮಾಡ್ಬೇಕಾಗಿತ್ತು.
ಏನ್ ಮಾಡ್ರಿ ಎಲ್ಲಾ ಕೆಲಸ ರೀ.
ಇಲ್ಲ ಬಿಡ್ರಿ, ಲೇಟ್ ಆಗೈತಿ, ಏನೇ ಇರ್ಲಿ.
ಹಾ
ಅದಕ್ಕೆ ಸರ್ ನಿಮಗೆ ಹೇಳತ್ತನ, ನೀವು ಟೈಮ್ ತಗೊಂಡ್ರಿ ನಿಮ್ ಮೇಲ್ ಅಧಿಕಾರಿಗೂ ನೀವು ಸ್ಪಂದಿಸ್ಬೇಕು, ಸ್ಪಂದಿಸ್ಬಾರ್ದು ಫೋನ್.
ಏ ಸ್ಪಂದಿಸ್ಬೇಕಲ್ರಿ. ಹೌದು, ಈಗ ಈಗಿನ ವಿಷಯ
ಅವು ಹಿಂಗ ಆಗತ್ತಾವ್ರಿ. ಇದು ಬೇಡ ನಮಗೇನ, ಇದೂರು ಏಯ್ಟಿ ಒನ್ ಮೇಲೆ ಕೇಸ್ ಹಾಕಿದಾರ, ಅವ್ರು ಆಡ್ಲಿ. ಹಾ, ನಮ್ದು ಏಯ್ಟಿ ನಾವು ತಗೊಂಡ್ರಿ.
ಏಟಿದ್ ಏನ್ ಮಾಡಕ್? ಹೌದು, ಏನ್
ಸರ ಬರ್ಕೋರಿ,
ನಾ ಏನ್ ಹೇಳ್ತೇನೆ ನಿಮಗೆ, ಒಂದ್ ವೇಳೆ ಅವ್ರು ಕಾನೂನು ಧಿಕ್ಕರಿಸಿದಾರ ಇವ್ರು ಅಂತ ಹೇಳಿ ನಮ್ಮ ಮ್ಯಾಲ ಬಂದ್ರ ಅವರು ಏಯ್ಟಿ ಒನ್ ಸರ್ವೆ ಮಾಡಿಸಿ ನಮ್ಮನ್ನ ನಮ್ಮನ್ನ ಆಕ್ಷನ್ ತಗೋಬೇಕು ಅವ್ರು ನಮ್ಮ ಮ್ಯಾಲ.
ಇಲ್ಲಿ ನೋಡಿ ಸರ,
ನಿಮ್ ಮ್ಯಾಗ
ಆಟೋ ಮಟ್ಟ ತಗೋಕ್ ಬರಂಗಿಲ್ಲ.
ಪಂಚಾಯತಿ ಒಳಗ.
ಆಕ್ಷನ್ ಆಗುದಿಲ್ಲ.
ಎಲ್ಲ ನಮ್ಮ ರಾಜ್ಯದ ಮಾಧ್ಯಮ ಸೋದರರಿಗೆ ವಂದನೆಗಳನ್ನ ಸ್ಮರಿಸುತ್ತಾ, ಇವತ್ತು ಏನ್ ನಮ್ಮ ಮಾಧ್ಯಮ ಸೋದರ ಸ್ಪಷ್ಟೀಕರಣ ಪಡಿಸ್ಬೇಕಪ್ಪ ಅಂದ್ರೆ, ಖಾನಾಪುರ ತಾಲೂಕು ಹಟ್ಟಿಹೊಳಿ ಗ್ರಾಮದಾಗ ಅದಾವ ನಾವು, ಹಟ್ಟಿಹೊಳಿ ಹಿರೇ ಹಟ್ಟಿಹೊಳಿ ಗ್ರಾಮ. ಇಲ್ಲಿ ಬಲಿಷ್ಠವಾದ ಒಂದು ದೇವರದ ನಿರ್ಬದ್ ದೇವ್ರ ಅಂತೇಳಿ, ಅವನು ಕೂಡ ನಾ ಇವತ್ತು ಮನದಲ್ಲಿ ನಡೀತೇನೆ. ಇವತ್ತ ಏನು ನಾವು ಹೇಳಕ್ ಬಯಸ್ತೇವಪ್ಪ ಅಂದ್ರ, ಕಳೆದ ಒಂದು ಹತ್ತು ಹದಿನೈದು ವರ್ಷ ಗಂಟ್ಲೆ ಇಂತ್ರ ಇದು ಒಂದು ಇಲ್ಲಿ ಸರ್ಕಾರಿ ಜಾಗ ಭಾಳ ಇದಾವ ಇಲ್ಲಿ ಈ ಹಿರೇ ಹಟ್ಟಿಹೊಳಿ. ಅದನ್ನ ಪೂರ್ವದಲ್ಲಿ ಒಮ್ಮೆ ಡಿ ಆರ್ ವಿ ಅಂತಂದು ಅದನ್ನ ನಾ ಸರ್ವೆ ಮಾಡಕ್ ಹಚ್ಚಿದ್ದೆ. ಆಮೇಲೆ ಈಗ ಅಲ್ಲಿ ಒಂದು ಬಸ್ತಿ ಮಂದಿರ ಐತಿ, ಮತ್ತೆ ಅಲ್ಲಿ ಎಲ್ಲ ಗ್ರಾಮಸ್ಥರು ಅದಾರ. ಅದು ಸರ್ಕಾರಿ ಎರಡು ಎಕರೆ ಚಿಲ್ಲರ್ ಪ್ರಾಪರ್ಟಿ ಒಳಗ ಇಂತಿಷ್ಟು ಪ್ಲಾಟ್ ಆಗಿದಾವ ಗೌರ್ಮೆಂಟ್. ಆ ಪ್ಲಾಟ್ನ್ಯಾಗ ಜನರು ಅದಾರು, ಅಲ್ಲಿ ಸರಿಯಾದ ಗಟ್ರಗಳಿಲ್ಲ. ಆಮೇಲೆ ಒಂದ್ ಏನು ಒಂದು ಅಧಿಕಾರಿ ಬಂದ ಪೂರ್ವದಲ್ಲಿ ಇವ್ರು ನಮ್ಮ ಗ್ರಾಮಸ್ಥರು ತಾಯಂದ್ರ ಇರ್ಬೋದು, ಎಲ್ಲ ಹಿರಿಯರು ಹೋರಾಟ ಕೂತಾಗ ಅಲ್ಲಿ ಸರ್ವೇದಾರ್ ಬಂದು ಸರ್ವೆ ಮಾಡಿ ಕಲ್ಲು ಹೋಗಿದ್ದಾನೆ. ಇದು ಸರ್ಕಾರಿ ಇಷ್ಟು ಜಾಗ, ಏಯ್ಟಿ ಸರ್ವೆ ನಂಬರ್ದವ್ರು ಸರ್ಕಾರಿ ಜಾಗ ಇದು, ನಿಂದು ಏಯ್ಟಿ ಒನ್ ಸರ್ವೆ ನಂಬರ್ ಐತಿ, ಇಲ್ಲಿ ಏನೂ ವಹಿವಾಟು ಮಾಡಬೇಡ ಹಾ ಅಂತ ಹೇಳಿದಾಗ ಆ ಟೈಮ್ ಗಪ್ ಬಿಟ್ಟಾರ. ಬಿಟ್ಟು ಮತ್ತ ಇಲ್ಲಿ ಹೋರಾಟ ಕುಂತಾಗ ಅಧಿಕಾರಿಗಳು ನಾವೆಲ್ಲ ಮಾಡಿಕೊಡ್ತೇವೆ ಅಂತ ಹೇಳಿದಾಗ ಮತ್ತು ಹಿಂದ್ ತಕೊಂಡಾರ, ಒಂದ್ಬರಿಗೆ ಮಾತಿಗೆ ಬೆಲೆ ಕೊಟ್ಟ. ಆದ್ರೆ ಇವಾಗ ಅತಿಯಾದ ಮಳೆಯಿಂದಾಗಿ ನಮ್ಗೆ ದೇವರ ನಾಲೆಜ್ ಕೊಟ್ಟ, ಜನರಲ್ ನಾಲೆಜ. ದಯವಿಟ್ಟು ಇದನ್ನ ನಾವು ಕಂಟಿನ್ಯೂ ಹೋರಾಟ ಮುಂದೆ ನಡೆಸ್ತವ. ಇವತ್ತು ಅವ್ರಿಗೆ ನೋಟಿಸ್ ಜಾರಿ ಮಾಡಕತ್ತಾರ ಪಿ ಡಿ ಅವರು. ನೋಟಿಸ್ ಕೊಟ್ಕಾರ ಐದ್ ದಿವಸ ಟೈಮ್ ಗಡುವು ಸಿಗ್ತೈತೆ ಅವ್ರಿಗೆ. ಆಮೇಲೆ ಬುಧವಾರ ದಿನ ಜೆ ಸಿ ಬಿ ತರ್ತಾವ ಅಂತೇಳಿ ವಚನ ಕೊಟ್ಟಾರ ತಮ್ಮ ಮಾಧ್ಯಮ ಸ್ನೇಹಿತರ ಮುಂದೆ. ನಾವು ಅಷ್ಟೋ ಮಟ್ಟ ಇದನ್ನ ನಾವು ಹೋರಾಟ ಕಂಟಿನ್ಯೂ ನಡೆಸ್ಕೊಂತ ಹೋಗಿ ನಾವು ಇಲ್ಲೇ ಶಾಂತಬದ್ಧವಾಗಿ ಹೋರಾಟ ಮಾಡ್ತೇವೆ, ಯಾರಿಗೂ ತೊಂದರೆ ಮಾಡುದ್ಲೆ. ದಯವಿಟ್ಟು ಇದನ್ನ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಈ ಗ್ರಾಮಕ್ಕೆ ನ್ಯಾಯ ಒದಗಿಸುವಂತ ಕೆಲಸ ತಾಲೂಕು ಅಧಿಕಾರಿ ಮಾಡ್ಬೇಕಂತೇಳಿ ಈ ಈ- ಈ ಗ್ರಾಮದ ಎಲ್ಲ ಪ್ರಜೆಗಳ ಒಂದು ಪರವಾಗಿ ವಿನಂತಿ ಮಾಡ್ಕೊಂಡ ಒಂದೆರಡು ಮಾತನ್ನು ಮುಗಿಸ್ತಾರೆ.
R V Jadhav, incharge E O, Khanapur taluka. ಆ, ಇವತ್ತು ಬೆಳಿಗ್ಗೆ ನನಗೆ ತಹಶೀಲ್ದಾರ್ ಸಾಹೇಬರು ಕಾಲ್ ಮಾಡಿ ಇಲ್ಲಿ ಹಿರಿಯಟ್ಟಿ ದಲ್ಲಿ ಸ್ವಲ್ಪ ಜನ ಧರಣಿ ಕುಂತಿದ್ದಾರೆ, ಅದಕ್ಕೆ ತಾವು ಆ, ಏನ್ ಪ್ರಾಬ್ಲಮ್ ಐತೆ ಸ್ವಲ್ಪ ನೋಡಿ ಬರೀ ತಿಳಿಸಿದಕ್ಕೆ ನಾ ಇಲ್ಲಿ ಬಂದಿದ್ದೆ. ಇಲ್ಲಿ ಬಂದು ಅದ ಜಾಗ ವೀಕ್ಷಣೆ ಮಾಡಿದ್ದೆ. ಸರ್ವೆ ನಂಬರ್ ಏಯ್ಟಿ ಒನ್ ಮತ್ತು ಏಯ್ಟಿ, ಸರ್ವೆ ನಂಬರ್ ಏಯ್ಟಿ ಅದು ಸರ್ಕಾರಿ ಗೌಟಾನ್ ಜಾಗ ಇದ್ದು, ಆ, ಅದರ ಪಕ್ಕದಲ್ಲಿ ಏಯ್ಟಿ ಒನ್ ಸರ್ವೆ ನಂಬರ್ ಇದೆ. So eighty one survey number court court case ಇದೆ ಅಂತ ಇಲ್ಲಿ ಜನರು ನನಗೆ ವಿವರಣೆ ಕೊಟ್ಟಿರು. ಆ ಪ್ರಕಾರ ಜಾಗ ವೀಕ್ಷಣೆ ಮಾಡಿ ಸರ್ವೆ ಮಾಡಿದ್ದು ಕಲ್ಲು ಅದಾವ ಅಲ್ಲಿ ಸರ್ವೆ ನಂಬರ್ ಏಯ್ಟಿದಲ್ಲಿ. ಸೊ ನಾ ಇವತ್ತು ಪಿ ಡಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಅದು ಟ್ಯೂಸ್ಡೇ ಅಂದ್ರೆ ಮಂಡೇ ನಮಗೆ ಸ್ವಲ್ಪ ಮೀಟಿಂಗ್ ಇರೋದ ಕಾರಣ ಟ್ಯೂಸ್ಡೇದಲ್ಲಿ ನಾವು ಮತ್ತು ಇಲ್ಲಿ ಊರ ಮೆಂಬರ್ಸು, ಹಿರಿಯರು ಹಾಗೂ P D O plus tahsildar ಸಾಹೇಬರು ಮೀಟಿಂಗ್ ಮಾಡಿ ಈ ಜಾಗದ ಸಂಬಂಧ ಏಯ್ಟಿ ಸರ್ವೆ ನಂಬರ್ದಲ್ಲಿ ನಮಗೆ ರೋಡ್ ನಿರ್ಮಾಣ ಮಾಡುವುದು ಆಗಲಿ ಅಥವಾ ಅದು ಗಟರ್ ನಿರ್ಮಾಣ ಮಾಡಿ ಕೊಳಚೆ ನೀರನ್ನು ಸು- ಸುಗಮವಾಗಿ ಸಾಗಿಸಲು ಅದನ್ನು ನಾವು ಕ್ರಮ ತಗೊಳ್ತೇವೆ ಅಂತ ಹೇಳಿ ಇಲ್ಲಿ ಆಶ್ವಾಸನ ನಾನು ಕೊಟ್ಟಿದ್ದೇನೆ ಜನರಿಗೆ. ಸೊ ಬುಧವಾರ ದಿನ ನಾವು ಜೆ ಸಿ ಬಿ ಹಚ್ಚಿ ನಮ್ಮ ಏಯ್ಟಿ ಏನ್ ಸರ್ವೆ ನಂಬರ್ ಇದೆ, ಅದು ಗೌಟಾನ್ ಜಾಗ ಇದೆ, ಅಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳಿ ಒಂದು ಆ, ಆ, ಒಂದು ನಾ ಇಲ್ಲಿ ಆಶ್ವಾಸನೆ ಕೊಟ್ಟಿರ್ತೇನೆ.
ಸರ್, ಈಗ ಇಷ್ಟು ದಿವಸದಿಂದ ಮೇಲೆ ಗಟರ್ ನೀರ್ ನಿಂತಿದೆ, ಗಟರ್ಗಳು ಫುಲ್ ಆಗಿದಾವ. ಗಟರ್ ಆದ್ರೂ ಸ್ವಚ್ಛ ಮಾಡ್ಬೋದಾಗಿತ್ತಲ್ಲ ಗ್ರಾಮ ಪಂಚಾಯತ್ ಅವರು?
ಹೌದು, ಅದು ಏನಾಗಿತ್ರಿ, ಅವ್ರ ಕೋರ್ಟ್ ಕೇಸ್ ಅಂತ ತಿಳಿದ ಅಲ್ಲಿ ಕೈ ಹಚ್ಚಕ್ ಹೋಗಿಲ್ಲ ಅಂತ ಹಿಂಗ ನನಗ.
Sir, court case.
ನಾನು ಬಾಹುಬಲಿ ಅನಿಗೋಳ. ಪಂಚಾಯತಿ ಜಾಗ ಒತ್ತುವರಿ ಆಗಿದ್ದು, ಅದನ್ನ ಒತ್ತುವರಿ ಆಗಿದ್ದನ್ನ ಕಬ್ಜಾ ತಗೊಳ್ಳೋವರೆಗೂ ನಮ್ಮ ಸತ್ಯಾಗ್ರಹ ಮುಂದುವರಿತಾ ಇದೆ.
ಎಷ್ಟು ದಿವಸದಿಂದ ಈಗ ಅದು ಒತ್ತುವರಿ ಆಗೈತ್ರಿ ಅದ?
ಈಗ ಒಂದು ವರ್ಷದಿಂದ ಸರ್ವೆ ಆಗೈತ್ರಿ.
ಹಾ.
ಸರ್ವೆ ಆಗಿದ್ದು ಇಲ್ಲಿ ಮಟಾನು ನಾವು ಪ್ರೆಷರ್ ಮಾಡತ್ತವು, ಅದಕ್ಕೆ ಯಾರೂ ಸ್ಪಂದಿಸಿಲ್ಲ.
ಹಾ.
ಆ, ಸ್ಪಂದಿಸಿದ್ಲೆ ಅದು ಹಂಗ ಉಳ್ದತ್ರಿ.
ಹ್ಮ್.
ಅದ ಮ- ಇದನ್ನ ಸೀರಿಯಸ್ ಆಕ್ಷನ್ ತಗೊಂಡ್ ಅದನ್ನ ಒತ್ತುವರಿ ತೆರವುಗೊಳಿಸ್ಯಾರ ರೋಡು ಮತ್ತು ಗಟರಿ ಆಗುವವರೆಗೂ ನಾವು ಸತ್ಯಾಗ್ರಹ ಕಂಟಿನ್ಯೂ ಇರುತ್ತೆ.
ಈ ಸತ್ಯಾಗ್ರಹ ಮಾಡತ್ತೀರಿ, ತಾಲೂಕಾಧಿಕಾರಿಗಳು ಯಾರ ಬಂದವ್ರ?
ತಾಲೂಕಾ ಅಧಿಕಾರಿಗಳು ಬಂದ್ರು ಮತ್ತು ನೋಡ್ರು, ಹಂಗ ಹೋದ್ರಿ.
ಹಾ.
ಮಾಡ್ತಾವಂದ್ರು, ಎಂಟು ದಿವಸ ಹದಿನೈದು ದಿವಸ ಹಿಂಗ್ ಟೈಮ್ ತೊಗೊಂಡ್ರಿ. ಹಿಂದೂ ಒಂದ್ ಸತ್ಯಾಗ್ರಹ ಮಾಡ್ಬೇಕಂತ ಹೇಳಿ ಕುಂತಿದ್ವು ರೀ.
ಹ್ಮ್.
ಎಂಟು ದಿವಸ ಟೈಮ್ ತೊಗೊಂಡ್ ಹೋದ್ರು ಅವ್ರೇನು ಹೊಳ್ಳಿ ರೆಸ್ಪಾನ್ಸ್ ಇಲ್ಲ.
ಹ್ಮ್.
ಅದ ಕೋರ್ಟ್ ಕೇಸ ಹಂಗ ಹಿಂಗ ಅಂತ ಹೇಳ್ಕ್ಯಾರ್ರಿ.
ಹ್ಮ್.
ನಮ್ಮ ಕಣ್ಣ ಮ್ಯಾಲ ಒಂದ್ ಇದನ್ ಮಾಡುವಂತ ಕೆಲಸ ಮಾಡತ್ತಾರ.
ಈಗ ತಾಲೂಕಾಧಿಕಾರಿ ಬಂದಾರಲ್ಲ, ಈ ಸತ್ಯಾಗ್ರಹ ಹಿಂದ್ ತಗೊಳ್ಳೋರು ಕಂಟಿನ್ಯೂ ಮಾಡೋರು?
ಹಾ, ತಾಲೂ ಕಂಟಿನ್ಯೂ ಮಾಡೋರು, ಕಂಟಿನ್ಯೂ ಮಾಡೋರು.
ಕಂಟಿನ್ಯೂ ಮಾಡೋರು.
ಹಾ ರೀ.
ಎಸ್, ಏನು ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿ ಅಂತ ಹೇಳಿ ಆ ಇದೀಗ ಒಂದಷ್ಟು ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅಧಿಕಾರಿಗಳು ಸಹ ಭೇಟಿ ನೀಡಿ ಆದಷ್ಟು ಬೇಗ ನಿಮ್ಮ ಮನವಿಯನ್ನ ನಾವು ಆ, ಸರಿಯಾಗಿ ತೆಗೆದುಕೊಳ್ತೀವಿ, ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ರು. ಎಸ್, ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Edens News, ನಿಮ್ಮೊಂದಿಗೆ ನಾವಿದ್ದೇವೆ.